ನಮಸ್ಕಾರ ವೀಕ್ಷಕರೇ. ಕೇರಳದ ತಿರುವನಂತಪುರದಲ್ಲಿ ಜನಿಸಿದ್ದ ಬಾಲಕ ಮುಮ್ತಾಜ್ ಅಲಿ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ಗುರುವಿನ ಹುಡುಕಾಟದಲ್ಲಿ ಬದರೀನಾಥವನ್ನು ತಲುಪಿದ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಹಾಗೆಯೇ ಹದಿಮೂರನೇ ಅಧ್ಯಾಯಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಮುಂದುವರಿಸುತ್ತೇನೆ. ಒಂದು ಮಧ್ಯಾಹ್ನದ ವೇಳೆಗೆ ಬದರೀನಾಥವನ್ನು ಕಾಲ್ನಡಿಗೆಯಲ್ಲಿ ತಲುಪಿದ ಬಾಲಕ ಶ್ರೀ ಎಂ ಅಲ್ಲಿನ ಹಿಮಾವೃತ ನೀಲಕಂಠ ಪರ್ವತ, ನರನಾರಾಯಣ ಪರ್ವತಗಳು, ಭೋರ್ಗರೆಯುತ್ತಾ ಹರಿಯುತ್ತಿರುವ ಅಲಕಾನಂದೆಯ ಹರಿವನ್ನು ನೋಡುತ್ತಾ ಮೈಮರೆತನು. ಬದರೀನಾಥವನ್ನು ಶೋಧಿಸುವ ಮುನ್ನ ಬದರೀನಾರಾಯಣ ದೇವಾಲಯದ ಮುಖ್ಯಸ್ಥರಾದ ರಾವಲ್ಜಿಯವರನ್ನು ಭೇಟಿ ಮಾಡಲು ನಿರ್ಧರಿಸಿದ ಈತನಿಗೆ ಅಲ್ಲಿನ ರಾವಲ್ಜಿ ಕೇರಳದ ನಂಬೂದಿರಿ ಬ್ರಾಹ್ಮಣರೆಂದು ತಿಳಿದಿತ್ತು. ಬದರೀನಾರಾಯಣ ದೇವಸ್ಥಾನವನ್ನು ಬೌದ್ಧ ಪ್ರಭಾವದಿಂದ ಮುಕ್ತಗೊಳಿಸಿ ಪುನರ್ ಪ್ರತಿಷ್ಠಾಪಿಸಿದ ಶಂಕರಾಚಾರ್ಯರು ದೇವಾಲಯದ ಮುಖ್ಯ ಅರ್ಚಕರು ಕೇರಳದ ನಂಬೂದಿರಿ ಬ್ರಾಹ್ಮಣರೇ ಆಗಿರಬೇಕೆಂದು ಆದೇಶಿಸಿದ್ದರಂತೆ. ಹಾಗೆ ಮುಂದುವರಿಯುತ್ತಾ ಸಾಗಿದ ಈತ ಅಲ್ಲಿ ಸದಾ ಬಿಸಿ ನೀರನ್ನೇ ಹೊಮ್ಮಿಸುವ ತಪ್ತಕುಂಡದಲ್ಲಿ ಸ್ನಾನ ಮಾಡಿ ಅಲ್ಲಿಂದ ನೇರವಾಗಿ ರಸ್ತೆಯಾಚೆಗೆ ಇದ್ದ ರಾವಲ್ಜಿಯವರ ಗೃಹದ ಕಡೆಗೆ ಹೆಜ್ಜೆಯಿರಿಸಿದನು. ಅವರ ಸಹಾಯಕ ರಾವಲ್ಜಿ ಕೇಶವನ್ ನಂಬೂದಿರಿಯವರ ಸಮ್ಮುಖ ಈತನನ್ನು ಕರೆದೊಯ್ದನು. ಈತ ರಾವಲ್ಜಿಯ ಜೊತೆ ತನ್ನ ಹೆಸರು ಶಿವಪ್ರಸಾದನೆಂದು, ತನ್ನ ಆಧ್ಯಾತ್ಮಿಕ ಅನ್ವೇಷಣೆಯ ಬಗ್ಗೆ ಹಾಗೂ ತಾನು ಬಾಲ್ಯದಿಂದಲೂ ಭೇಟಿ ಮಾಡುತ್ತಾ ಬಂದಿದ್ದ ಪುಣ್ಯಪುರುಷರ ಬಗ್ಗೆ, ಹಿಮಾಲಯದತ್ತ ತನ್ನ ಆಧ್ಯಾತ್ಮಿಕ ಗುರುವಿನ ಹುಡುಕಾಟದ ಬಗ್ಗೆ ಅವರಿಗೆ ತಿಳಿಸಿದನು. ಹಿಮಾಲಯದಲ್ಲಿ ಮಹಾನ್ ಯೋಗಿಗಳಿರುವರೆಂದು ಕೇಳಿರುವೆ, ತಮಗೆ ಯಾರಾದರೂ ಅಂತಹ ಮಹಾತ್ಮರು ತಿಳಿದಿರುವರೇ ಅಂದಾಗ ಬಿದ್ದು ಬಿದ್ದು ನಕ್ಕ ಅವರು, ಅಂಥವರಾರು ನನಗಿಲ್ಲಿ ತಿಳಿಯದು. ಯಾತ್ರಾ ಕಾಲದಲ್ಲಿ ಇಲ್ಲಿಗೆ ಬಂದು ಕಡು ಚಳಿಗಾಲದಲ್ಲಿ ಹಿಂದಿರುಗುವ ಸಾಧು ಸನ್ಯಾಸಿಗಳಿದ್ದಾರೆ. ಚಳಿಗಾಲದಲ್ಲಿ ನಾವು ಕೂಡ ಕೆಳಗೆ ಜೋಶಿ ಮಠದಲ್ಲಿ ತಂಗುವವರೇ. ನಿನಗೆ ಉಳಿದುಕೊಳ್ಳಲು ಅಲಕಾನಂದೆಯ ಬಳಿ ಒಂದು ಸಣ್ಣ ಕುಟೀರವನ್ನು ಒದಗಿಸಿಕೊಡುವೆ. ಬದರೀನಾಥನ ಕೃಪೆಯಿಂದ ನಮ್ಮಲ್ಲಿ ಪ್ರಸಾದಕ್ಕೇನು ಕೊರತೆಯಿಲ್ಲ. ಎರಡೂ ಹೊತ್ತು ಇಲ್ಲಿ ಊಟ ಮಾಡಬಹುದು. ನನ್ನ ಪ್ರಕಾರ ನೀನು ಗಾಳಿ ಸುದ್ದಿಗಳಿಗೆಲ್ಲ ಗಮನಕೊಡದೆ ಇಲ್ಲಿ ಕೊಂಚ ಕಾಲ ಉಳಿದುಕೊಂಡು ಬೇಕಾದದ್ದಲ್ಲೆಲ್ಲ ತಿರುಗಾಡಿ ಊರಿಗೆ ಮರಳಿ ನಿನ್ನ ಅಧ್ಯಯನವನ್ನು ಮುಂದುವರಿಸು. ತಂದೆ ತಾಯಿಯರೊಂದಿಗೆ ಸುಖ ಜೀವನವನ್ನು ನಡೆಸಿ ಮಧ್ಯೆ ಕೆಲವೊಮ್ಮೆ ಬೇಕಾದರೆ ಇಲ್ಲಿ ಬಂದು ಒಂದಷ್ಟು ದಿನಗಳನ್ನು ಕಳೆದು ಹೋಗಬಹುದು. ಸುಮ್ಮನೆ ಹಿಮಾಲಯದ ಗುರು ಎಂದೆಲ್ಲ ಹುಡುಕಾಡಿ ನಿನ್ನ ಸಮಯ ಹಾಗೂ ಚೈತನ್ಯ ಎರಡನ್ನೂ ವ್ಯರ್ಥ ಮಾಡಿಕೊಳ್ಳಬೇಡ. ಮುಂದೆ ಅದಾವುದು ಸಿಗದಿದ್ದಲ್ಲಿ ಹಿಂದಿರುಗಿ ಹೋಗಲು ಸಾಧ್ಯವಾಗದೆ ಕಾಲ ಕಳೆದು ಹೋಗಬಹುದು. ನಿನ್ನಂತಹ ಯುವ ಶಿಷ್ಯರನ್ನು ಅರಸುವ ಹಲವು ಪಾಖಂಡಿ ಸಂತರು ಇದ್ದಾರೆ. ಇನ್ನು ಗಾಂಜಾ ಸಾಧುಗಳು, ಮಾದಕ ದ್ರವ್ಯ ವ್ಯಸನಿಗಳು ನಿನ್ನನ್ನು ಒಳ್ಳೆಯ ಮಿಕವನ್ನಾಗಿ ಮಾಡಿಕೊಳ್ಳಬಹುದು. ಈ ಕಾರಣಗಳಿಂದಾಗಿ ನಾನು ನಿನಗೆ ವಿಶೇಷ ಎಚ್ಚರಿಕೆಯನ್ನು ನೀಡುತ್ತಿದ್ದೇನೆ. ಈಗ ಹೋಗಿ ಏನನ್ನಾದರೂ ತಿಂದು ಬಾ. ನನ್ನ ಸಹಾಯಕ ನಿನಗೆ ಉಳಿದುಕೊಳ್ಳುವ ಕುಟೀರವನ್ನು ತೋರಿಸುತ್ತಾನೆ.
ನಾನು ಬದರಿನಾರಾಯಣನ ಸಾಯಂಕಾಲದ ಪೂಜೆಗೆ ಸಿದ್ಧನಾಗಬೇಕಾಗಿದೆ. ಸಂಜೆಯಾರತಿ ಹೊತ್ತಿಗೆ ದೇವಸ್ಥಾನಕ್ಕೆ ಬಾ, ನಂತರ ಇನ್ನೊಂದಿಷ್ಟು ಮಾತನಾಡುವ ಎಂದು ಹೇಳಿದ ರಾವಲ್ಜಿ ಅಲ್ಲಿಂದ ಹೊರಟು ಹೋದರು. ಕೇರಳ ಶೈಲಿಯ ಊಟದ ಬಳಿಕ ರಾವಲ್ಜಿಯ ಸಹಾಯಕ ಈತನನ್ನು ಸೇತುವೆಯ ಆಚೆಗಿದ್ದ ಕಾಳಿಗಂಬ್ಲಿವಾಳ ಕುಟೀರಕ್ಕೆ ಕರೆದುಕೊಂಡು ಹೋದನು. ಅಲ್ಲಿಂದ ನಿತ್ಯವೂ ದೇವಾಲಯದ ಪೂಜೆಗಳಿಗೆ ಹಾಜರಾಗುತ್ತಿದ್ದ ಈತನಿಗೆ ಭೋರ್ಗರೆಯುತ್ತಾ ಹರಿಯುವ ಅಲಕಾನಂದೆಯನ್ನು ನೋಡುತ್ತಿರುವುದೆಂದರೆ ಅಭೂತಪೂರ್ವ ಆನಂದವಾಗುತ್ತಿತ್ತು. ಪ್ರತಿದಿನ ರಾವಲ್ಜಿಯ ಮನೆಯಲ್ಲಿ ಊಟ ಮಾಡುತ್ತಿದ್ದ ಈತನಿಗಾಗಿ ಅವರು ತುಸು ಸಮಯವನ್ನು ಸಂದರ್ಶಕರ ನಡುವೆಯೂ ಮೀಸಲಿಡುತ್ತಿದ್ದರು. ಬದರಿನಾಥ ಇರುವುದು ಕೇದಾರ ಖಂಡ ಪ್ರಾಂತ್ಯದಲ್ಲಿ. ನರ ಮತ್ತು ನಾರಾಯಣರು ತಪಸ್ಸು ಮಾಡಿದ ಜಾಗವಂತೆ ಅದು. ಬದರಿ ಕ್ಷೇತ್ರವು ನರ ಮತ್ತು ನಾರಾಯಣ ಪರ್ವತಗಳ ನಡುವೆ ಹರಿಯುವ ಅಲಕಾನಂದ ನದಿಯ ಕಣಿವೆಯಲ್ಲಿದೆ. ತಪ್ತಕುಂಡ ಮತ್ತು ಬ್ರಹ್ಮಕಪಾಲ ನೀರಿನ ಬುಗ್ಗೆಗಳು ಇಲ್ಲಿನ ಎರಡು ಪವಿತ್ರ ಸ್ನಾನಘಟ್ಟಗಳು. ಆದಿಶಂಕರರು ಹಳೆಯ ಬಾವಿಯೊಂದರಲ್ಲಿ ಬೌದ್ಧರು ಒಗೆದಿದ್ದ ನಾರಾಯಣನ ಮೂಲಮೂರ್ತಿಯನ್ನು ಹೊರಗೆತ್ತಿ ಬೌದ್ಧ ವಿಗ್ರಹದ ಜಾಗದಲ್ಲಿ ಅದನ್ನು ಮರುಪ್ರತಿಷ್ಠಾಪಿಸಿ ಬದರಿನಾರಾಯಣ ದೇವಾಲಯವನ್ನು ಮರುಸ್ಥಾಪಿಸಿದರಂತೆ. ಇದು ಟಿಬೆಟ್ಟಿನ ಗಡಿ ಪ್ರದೇಶದಲ್ಲಿ ಇರುವ ಕಾರಣ ಇದೊಂದು ಬೌದ್ಧ ಕೇಂದ್ರವಾಗಿತ್ತು ಎಂಬುದನ್ನು ಅಲ್ಲಗಳೆಯಲಾಗದು. ಅಲಕಾನಂದೆಯ ಜೊತೆಗೆ ಸುಮಾರು ಆರೇಳು ಕಿಲೋಮೀಟರ್ ನಡೆದುಕೊಂಡು ಹೋದರೆ ಭಾರತದ ಭೂಭಾಗದ ಕಟ್ಟಕಡೆಯ ಹಳ್ಳಿ ಮಾನಾ ಸಿಗುತ್ತದೆ. ಈ ಹಳ್ಳಿಯವರು ಕೈಮಗ್ಗದ ಮೇಲೆ ಬಣ್ಣ ಬಣ್ಣದ ಚಿತ್ತಾರವನ್ನು, ಉಣ್ಣೆಯ ರಗ್ಗುಗಳನ್ನು ಹೊಲಿದುಕೊಡುವ ಟಿಬೆಟ್ ಮೂಲದ ಆದಿವಾಸಿ ಕುರಿಗಾಹಿಗಳು ಹಾಗೂ ಅವರೆಲ್ಲರೂ ಬೌದ್ಧರು. ಬದರಿ ಕ್ಷೇತ್ರಕ್ಕೆ ಎರಡು ಕಿಲೋಮೀಟರ್ ಉತ್ತರದಲ್ಲಿ ಗೌಡಪಾದ ಶಿಲೆ ಎಂಬ ಬಂಡೆ ಇದೆ. ಅಲಕಾನಂದೆಯ ಎಡದಂಡೆಯ ಮೇಲಿರುವ ಈ ಬಂಡೆಯು ಶುಕದೇವರ ಶಿಷ್ಯರಲ್ಲೊಬ್ಬರಾದ ಪ್ರಸಿದ್ಧ ಋಷಿ ಗೌಡಪಾದರ ಪೀಠವೆಂದು ಹೇಳುತ್ತಾರೆ. ಅವರು ಮಾಂಡುಕ್ಯೋಪನಿಷತ್ತಿನ ವಿವರಣೆ ಬರೆದುದು ಅಲ್ಲಿಯೇ ಎನ್ನುತ್ತಾರೆ. ವ್ಯಾಸ ಮಹರ್ಷಿಗಳು ವೇದಗಳನ್ನು ಕ್ರೋಢೀಕರಿಸಿದ ವ್ಯಾಸಗುಹೆ ಮಾನಾದ ಬಳಿಯೇ ಇದೆ. ವ್ಯಾಸಗುಹೆಯ ಪಕ್ಕದಲ್ಲೇ ಇರುವ ಗವಿಯಿಂದ ಹೊರಹೊಮ್ಮುವ ಸರಸ್ವತಿಯು ನಂತರ ಗುಪ್ತಗಾಮಿನಿಯಾಗಿ ಹರಿದು ಕೇಶವ ಪ್ರಯಾಗದಲ್ಲಿ ಅಲಕಾನಂದೆಯೊಡನೆ ಸೇರಿಕೊಳ್ಳುತ್ತಾಳೆ. ವ್ಯಾಸರು ಗವಿಯಲ್ಲಿ ಗಣೇಶನೊಂದಿಗೆ ಮಹಾಭಾರತವನ್ನು ಬರೆಸುತ್ತಿರುವಾಗ ಸರಸ್ವತಿಯ ಭೋರ್ಗರೆತದಿಂದ ಕಿರಿಕಿರಿಯುಂಟಾಗಿ ಅವರ ನಿವೇದನೆಗೆ ಸರಸ್ವತಿ ಬಗ್ಗದಾಗ ಅವರು ನೀನು ಗುಪ್ತಗಾಮಿನಿಯಾಗಿ ಹರಿಯೆಂದು ಶಪಿಸಿದ್ದರೆಂದು ಪ್ರತೀತಿ. ಅದರ ಪಕ್ಕದಲ್ಲೇ ಭೀಂಪುಲ್ ಎಂಬ ಬೃಹತ್ ಬಂಡೆ ಇದೆ. ಸ್ವರ್ಗಾರೋಹಣದ ಸಂದರ್ಭದಲ್ಲಿ ದ್ರೌಪದಿಯು ಸರಸ್ವತಿ ನದಿಯನ್ನು ದಾಟಲು ಅಸಮರ್ಥಗೊಂಡಾಗ ಸ್ವಯಂ ಭೀಮಸೇನನೇ ಈ ಬೃಹತ್ ಬಂಡೆಯನ್ನು ಎತ್ತಿ ಸರಸ್ವತಿ ನದಿಗೆ ಅಡ್ಡಲಾಗಿರಿಸಿ ಸೇತುವೆ ನಿರ್ಮಿಸಿದನೆಂದು ನಂಬುತ್ತಾರೆ. ಸಮುದ್ರ ಮಟ್ಟದಿಂದ ಹದಿನೆಂಟು ಸಾವಿರ ಅಡಿ ಎತ್ತರವಿರುವ ಮಾನಾಪಾಸ್ನ ಆಚೆಗಿರುವ ಟಿಬೆಟ್ಗೆ ದಾರಿ ಆರಂಭವಾಗುವುದು ಅಲ್ಲಿಂದಲೇ. ಇನ್ನು ಮುಂದೆ ಹೋದರೆ ವಸುಧಾರ ಜಲಪಾತ, ಸ್ವರ್ಗಾರೋಹಿಣಿ. ಮಹಾಭಾರತದಲ್ಲಿ ಹೇಳುವಂತೆ ಇಂದ್ರನ ರಥ ಯುಧಿಷ್ಠಿರನನ್ನು ಸ್ವರ್ಗಕ್ಕೆ ಕೊಂಡೊಯ್ದುದು ಇಲ್ಲಿಂದಲೇ.
ಬಾಲಕ ಶ್ರೀ ಎಂನನ್ನು ರಾವಲ್ಜಿಯವರು ನಿನಗೆ ಇಲ್ಲಿ ಏನೂ ಸಿಗದು, ನೀನು ಮನೆಗೆ ಹಿಂದಿರುಗುವುದೇ ಸೂಕ್ತವೆಂದು ಹೇಳಿದ್ದುದು ಬಹಳ ಧೃತಿಗೆಡಿಸಿತ್ತು. ಒಂದು ದಿನ ಕುಟೀರದಲ್ಲಿ ಕುಳಿತಿದ್ದ ಈತ ಮಾನಾಹಳ್ಳಿಗೆ ಹೋಗಿ ಅಲ್ಲಿನ ಗುಹೆಗಳಲ್ಲಿ ಮಹಾನ್ ಯೋಗಿಗಾಗಿ ಹುಡುಕಾಡುವುದೆಂದು, ಅಲ್ಲಿ ಯಾವುದೇ ಮಹಾತ್ಮರು ಸಿಗಲಿಲ್ಲವೆಂದಾದಲ್ಲಿ ಅಲಕಾನಂದೆಯಲ್ಲಿ ಧುಮುಕಿ ಪ್ರಾಣ ಕಳೆದುಕೊಳ್ಳುವುದೆಂದು ನಿರ್ಧರಿಸಿ ಮರುದಿನ ಬೆಳಿಗ್ಗೆ ಮಾನಾಹಳ್ಳಿಯ ಕಡೆ ಹೆಜ್ಜೆ ಇರಿಸಿದನು. ಮುಂದಿನ ಸಂಚಿಕೆಯಲ್ಲಿ ಬಾಲಕ ಶ್ರೀ ಎಂ ತಾನು ಬಾಲ್ಯದಲ್ಲಿ ಕಂಡಂತಹ ಸಾಧುವನ್ನು ಪುನಃ ಭೇಟಿಯಾದ ಮೈ ನವಿರೇಳಿಸುವ ಘಟನೆಯನ್ನು ನಿಮ್ಮ ಮುಂದಿಡಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.